ನಮಸ್ಕಾರ ಎಲ್ಲರಿಗೂ. ನವರಾತ್ರಿ ನಾಲ್ಕನೇ ದಿವಸ ಕೂಷ್ಮಾಂಡ ದೇವಿ ಅಮ್ಮನವ್ರಿಗೆ ನಾನು ಅವಲಕ್ಕಿ ಪಾಯಸನ ಮಾಡತ್ತೇನೆ ರೀ. ಬರೀ ಹಾಗಿದ್ರೆ ಯಾವ ರೀತಿ ಅವಲಕ್ಕಿ ಪಾಯಸನ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಒಂದು ಕಡಾಯಿನೊಳಗೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿಬಿಟ್ಟು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ನಾನಿಲ್ಲೇ 2 ಟೇಬಲ್ ಸ್ಪೂನ್ ಆಗುವಷ್ಟು ಬಾದಾಮಿ ಮತ್ತು ಗೋಡಂಬಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೊಂಡೇನಿ ರೀ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗ್ತೈತಲ್ಲ ರೀ ಅದನ್ನು ಹಾಕ್ಕೊಳ್ಬೋದು ರೀ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ರಿ. ಈಗ ಇವೆರಡು ಫ್ರೈ ಆದ ತಕ್ಷಣ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಒಣ ದ್ರಾಕ್ಷಿ ಸೇರಿಸ್ಕೊಂಡೇನಿ ರೀ. ಈಗ ಇವೆಲ್ಲನೂ ಫ್ರೈ ಆದ ತಕ್ಷಣ ಒಂದು ಪ್ಲೇಟ್ ಒಳಗೆ ತೆಗೆದು ಸಪ್ರೇಟಾಗಿ ಇಟ್ಕೊಳ್ಬೇಕಾಗ್ತೈತೆ ರೀ. ಈಗ ಇದೇ ಕಡಾಯಿನೊಳಗೆ ನಾನು 1 ಕಪ್ ಆಗುವಷ್ಟು ಅವಲಕ್ಕಿನ ತೊಗೊಂಡೇನಿ ರೀ. ಇಲ್ಲಿ ನಾನು ಮೀಡಿಯಮ್ ಸೈಜ್ ಅವಲಕ್ಕಿನ ತೊಗೊಂಡೇನಿ ರೀ. ಈ ಮೀಡಿಯಮ್ ಸೈಜ್ ಅವಲಕ್ಕಿ ಒಳಗೆ ಪಾಯಸ ಮಾಡಿದ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ಪೇಪರ್ ಅವಲಕ್ಕಿ ಒಳಗೆ ಮಾಡಿದ್ದು ಅಷ್ಟು ಚಲೋ ಬರಂಗಿಲ್ಲ ರೀ. ಈಗ ನೋಡಿರಿ, ಇದನ್ನು ಸಹಿತ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 5 ನಿಮಿಷ ಹುರ್ಕೊಳ್ಬೇಕಾಗ್ತೈತೆ ರೀ. ಹುರಿದಷ್ಟು ಅವಲಕ್ಕಿ ಪಾಯಸ ಮಸ್ತಾಗಿ ಬರ್ತೈತೆ ರೀ. ಈಗ ನೋಡಿರಿ, ಇದೆಲ್ಲನೂ ಪೂರ್ತಿಯಾಗಿ ಚಲೋ ತಂಗ ಫ್ರೈ ಆಗೈತಿ. ಈಗ ಇದಕ್ಕೆ ಹಾಲನ್ನ ಸೇರಿಸ್ಕೊಳ್ಬೇಕಾಗ್ತೈತೆ ರೀ. ನಾನಿಲ್ಲಿ ಸುಮಾರು ಒಂದು 2.5 ಬಟ್ಲಾಗುವಷ್ಟು ಹಾಲನ್ನ ಸೇರಿಸ್ಕೊಳತ್ತೇನೆ ರೀ. ಅವಲಕ್ಕಿ ಯಾವ ಬಟ್ಲಲ್ಲೇ ತೊಗೊಂಡಿದ್ನಲ್ಲ ರೀ ಅದ ಬಟ್ಲಲ್ಲೇ ಸೇರಿಸ್ಬಿಟ್ಟು ತೊಗೊಳತ್ತೇನೆ ರೀ. ಅವಲಕ್ಕಿಗೆ ಹಾಲು ಇಷ್ಟ ಹತ್ತತಿ ಅಂತ ಹೇಳಕ್ಕೆ ಬರಂಗಿಲ್ಲ ರೀ, ಯಾಕಂದ್ರೆ ಅದು ಬೆಂದ ಮೇಲೆ ಮತ್ತೆ ಹಾಲನ್ನ ಸೇರಿಸ್ಕೊಳ್ಬೇಕಾಗ್ಬೋದು. ಈಗ ನೋಡಿರಿ, ಇದು ಕುದಿ ಬರೋವರೆಗೆ ಚಲೋ ತಂಗ ಸ್ವಲ್ಪ ಕೈ ಆಡಿಸ್ಬಿಟ್ಟು ಕುದಿ ಬಂದಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕಾಗ್ತೈತೆ ರೀ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಆದಷ್ಟು ವಿಡಿಯೋಗಳನ್ನ ಹೆಚ್ಚೆಚ್ಚಾಗಿ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಅವಲಕ್ಕಿ ಬೇಯೋ ಅಷ್ಟರೊಳಗೆ ಈ ಕಡೆ ಅವಲಕ್ಕಿಗೆ ಬೇಕಾಗಿರೋಂಥ ಬೆಲ್ಲನ ನಾನು ಕರಗಿಸ್ಕೊಳತ್ತೇನೆ ರೀ. 1 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡೇನಿ ರೀ. ಇಲ್ಲೇ 1 ಕಪ್ ಅವಲಕ್ಕಿಗೆ 1 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡೇನಿ ರೀ. ನೀವೇನ್ರಿ ಇದ್ದ ಕ್ವಾಂಟಿಟಿ ಒಳಗೆ ಮಾಡಾತಿದ್ರೆ ಬೆಲ್ಲ ಪರ್ಫೆಕ್ಟ್ ಆಗೈತ್ರಿ, ಮೀಡಿಯಮ್ ಆಗಿ ಸ್ವೀಟ್ ಇರ್ತೈತಿ. ನಿಮ್ಗೆ ಏನಾರು ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದ್ರೆ ಒಂದು 2-3 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಳ್ಬೋದು ರೀ. ಈ ಕಡೆ ನೋಡಿರಿ, ಬೆಲ್ಲ ಕರಗಿಸ್ಕೊಳ್ಳೋ ಅಷ್ಟರೊಳಗೆ ಪೂರ್ತಿ ಅವಲಕ್ಕಿ ಎಲ್ಲನೂ ಮಸ್ತಾಗಿ ಬಂದೈತಿ. ಹಾಲು ಹಾಕಿರೋದೆಲ್ಲನೂ ಹಿಡ್ಕೊಂಡೈತಿ. ಈಗ ಇದಕ್ಕೆ ನಾನು ಮತ್ತೆ 1 ಕಪ್ ಆಗುವಷ್ಟು ಹಾಲನ್ನ ಸೇರಿಸ್ಕೊಳತ್ತೇನೆ ರೀ. ನಿಮ್ಗೆ ಪಾಯಸ ಯಾವ ರೀತಿ ಬೇಕು ಅನ್ನೋದು ನೋಡ್ಕೊಂಬಿಟ್ಟು ಹಾಲನ್ನ ಸೇರಿಸ್ಕೊಳ್ಬೋದು ರೀ. ಈಗ ಒಂದು ಸಲ ಚಲೋ ತಂಗಿದನ್ನು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಾನು ಒಂದು 2 ಏಲಕ್ಕಿನ ಕುಟ್ಬಿಟ್ಟು ಪುಡಿ ಮಾಡಿಬಿಟ್ಟು ಹಾಕ್ಕೊಳತ್ತೇನೆ ರೀ. ಏಲಕ್ಕಿ ಹಾಕಲಿಲ್ಲ ಅಂದ್ರೆ ಸ್ವೀಟ್ ಕಂಪ್ಲೀಟನ್ನು ಆಗಂಗಿಲ್ಲ ರೀ. ಈಗ ನೋಡಿರಿ, ಇದಕ್ಕೆ ಸೇರಿಸ್ಕೊಳತ್ತೇನೆ ಏಲಕ್ಕಿನ. ನಿಮ್ಗೆ ಏನಾದ್ರು ಸ್ವಲ್ಪ ಪಚ್ಚ ಕರ್ಪೂರದ ಫ್ಲೇವರ್ ಇಷ್ಟ ಆಗ್ತೈತೆ ಅಂದ್ರೆ ಸಣ್ಣ ಸಾಸಿವೆ ಕಾಳಷ್ಟು ಸ್ವಲ್ಪ ಪಚ್ಚ ಕರ್ಪೂರನ ಸೇರಿಸ್ಕೊಳ್ಬೋದು ರೀ. ಬೇಡ ಅನ್ನೋರು ಬರೀ ಏಲಕ್ಕಿ ಪುಡಿನ ಹಾಕ್ಕೊಂಡ್ರೆ ಸಾಕ್ರಿ. ಈಗ ನೋಡಿರಿ, ಇದು ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ಬೆಲ್ಲನ ಸೇರಿಸ್ಕೊಳತ್ತೇನೆ ರೀ ಕರಗಿರೋದು. ನೀವು ಬೆಲ್ಲ ಬೇಡ ಅಂದ್ರೆ ಸಕ್ಕರೆನೂ ಡೈರೆಕ್ಟಾಗಿ ಹಾಕ್ಕೊಂಡು ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ, ಬೆಲ್ಲ ಹಾಕಿದ ತಕ್ಷಣ ಬೆಲ್ಲದ ಕಲರ್ ಎಷ್ಟು ಮಸ್ತ್ ಕಾಣತ್ತೈತೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ ಬೆಲ್ಲ ಹಾಕಿ ಮಾಡೋದ್ರಿಂದ.
ನೀವು ಸಹಿತ ನವರಾತ್ರಿ ನಾಲ್ಕನೇ ದಿವಸ ಕೂಷ್ಮಾಂಡ ದೇವಿ ಅಮ್ಮನವ್ರಿಗೆ ಈ ಅವಲಕ್ಕಿ ಪಾಯಸನ ಮಾಡಿ ನೈವೇದ್ಯ ಮಾಡಿರಿ. ಈಗ ನೋಡಿರಿ, ಇದಕ್ಕೆ ನಾನು ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸ್ನೆಲ್ಲನೂ ಸೇರಿಸೀನಿ. ಹಂಗೆ ಮೇಲೆ 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೇನಿ ರೀ. ಈಗ ಜಸ್ಟ್ ಒಂದು ಸಲ ಕುದಿ ಬಂದ್ರೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ರೆ ಅವಲಕ್ಕಿ ಪಾಯಸ ರೆಡಿ ಆಗ್ತೈತೆ ರೀ. ನೀವು ಸಹಿತ ಈ ವಿಡಿಯೋ ನೋಡಿಬಿಟ್ಟು ಅವಲಕ್ಕಿ ಪಾಯಸನ ಮಾಡ್ಕೊತೀರಿ ಅಂತ ತಿಳ್ಕೊತೇನೆ ರೀ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.